ಹಾಯ್, ನನ್ನ ಹೆಸರು ಯಶವಂತ್ ಅಂತ. ನಮ್ಮೂರು ಮಾಲೂರು. ನಾನು ಪಕ್ಕಾ ಕನ್ನಡದ ಹುಡ್ಗ. ಯಾಕಪ್ಪ ಈ ರೀತಿ ಹೇಳ್ತಿದ್ದೀನಿ ಅಂದ್ರೆ, ನನಗೆ ಕನ್ನಡ ಬಿಟ್ಟು ಬೇರೆ ಭಾಷೆ ಬರಲ್ಲ. ನಾನೀಗ ಬೆಂಗಳೂರಿಗೆ ಬಂದಿದ್ದೇನೆ ನನ್ನ ಫ್ರೆಂಡ್ನ ಮೀಟ್ ಮಾಡಕ್ಕಂತ. ಅವನಿಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದೀನಿ.
ಏನ್ ಮಗ, ಚೆನ್ನಾಗಿದ್ಯಾ?
ಏನೋ ಹಳ್ಳಿಯವ್ರು ಇಷ್ಟು ಮಾತ್ರ ಇದೀವಪ್ಪ, ನೀವೇನು ಸಿಟಿಯವರು.
ಎಷ್ಟೊತ್ತು ಬಂದಿ?
ಈಗ ಜಸ್ಟ್ 10 ನಿಮಿಷ ಆಯ್ತು. ಫುಲ್ ಟ್ರಾಫಿಕ್ ಇತ್ತು, ಲೇಟ್ ಆಯ್ತು ಊರಿಂದ ಬರೋಷ್ಟರಲ್ಲಿ.
ಸರಿ, ಟಿಫನ್ ಮಾಡ್ದಾ? ಬಾ ತಿನ್ಕೊಬರೋಣ.
ಇಲ್ಲ, ಈಗ ಜಸ್ಟ್ ಮಾಡ್ಕೊಂಬಂದೆ. ನಿಂದಾಯ್ತಾ?
ಹ್ಞೂನಪ್ಪ, ಈಗ ಜಸ್ಟ್ ತಿನ್ಕೊಬಂದೆ ನಾನು. ಸರಿ, ಒಂದು ನಿಮಿಷ ಕಾಲ್ ಬರ್ತಿದ್ದೆ, ಬರ್ತೀನಿ.
ಸರಿ.
ಹ್ಮ್. ಹಾ, ಇಲ್ಲೇ ಈಚೆ ಬಂದೆ ಇವಾಗ. ಊರಿಂದ ಫ್ರೆಂಡ್ ಬಂದಿದ್ದ, ಸೊ ನಾನು ಮೀಟ್ ಮಾಡಕ್ ಬಂದಿದ್ದೆ. ಯಾಕೇನಾಯ್ತು?
सर, आप कुछ बोल रहे हो, मुझे पता नहीं चल रहा है सर। इधर तो मैप में भी एक्यूरेट नहीं दिख रहा है। आज तो फर्स्ट डे का ऑफिस है सर, तो मुझे तो पता नहीं चल रहा है क्या करना है। उधर कुछ लोग हैं, उनके पूछ के बोलूंगा सर। भैया, ये लोकेशन जरा बोल सकते हैं क्या आप?
ಅಲ್ಲಿ ಮುಂದೆ ಹೋಗ್ಬಿಟ್ಟು ಬಲಕ್ ತಿರ್ಕೊಂಡು ಸ್ವಲ್ಪ ಮುಂದೆ ಹೋಗಿ, ಅಲ್ಲೇ ಲಾಸ್ಟ್ ಅಲ್ಲಿ ಸಿಗುತ್ತೆ ನಿಮ್ಗೆ.
भैया, आप हिंदी में बोल सकते हैं क्या? मुझे कन्नड़ा समझ में नहीं आ रहा है।
ನಂಗೆ ಹಿಂದಿ ಬರಲ್ಲ, ಕನ್ನಡ ಮಾತ್ರ ಗೊತ್ತಿದೆ.
एड्रेस मिला क्या?
पता नहीं कैसा लोग रहता है यार, हिंदी भी नहीं आता है।
ಒಂದ್ ನಿಮಿಷ ಇರು, ಮಾಡ್ತೀನಿ. ಏನಪ್ಪ ನಿಂದು?
क्या यार, बेंगलुरु इतना बड़ा सिटी है, आप लोगों को हिंदी नहीं आता है?
ಎಲ್ಲಿಂದ ಕರ್ನಾಟಕ ಬಂದಿರೋದು ನೀನು? ನೀನ್ ಕನ್ನಡ ಕಲಿ, ನಾವ್ಯಾಕೆ ಹಿಂದಿ ಕಲಿಯೋಣ ಹೇಳು?
ಎಷ್ಟ್ ದಿನ ಆಯ್ತಪ್ಪ ಕರ್ನಾಟಕಕ್ಕೆ ಬಂದು?
2 years.
ಯಾವುದೇ ರಾಜ್ಯದವರು ಯಾವುದೇ ರಾಜ್ಯಕ್ಕೆ ಹೋದ್ರು 6 ತಿಂಗಳಲ್ಲಿ ಆ ರಾಜ್ಯದ ಭಾಷೆನ ಕಲಿಬೇಕು. ನೀನ್ ಕರ್ನಾಟಕಕ್ಕೆ ಬಂದ್ 2 ವರ್ಷ ಆದ್ರೂ ಇನ್ನೂ ಕನ್ನಡ ಕಲ್ತಿಲ್ಲ. ಫಸ್ಟ್ ಕನ್ನಡ ಮಾತಾಡೋದ್ ಕಲಿ.
ಇನ್ಮೇಲಾದ್ರೂ ಮರ್ಯಾದೆಯಿಂದ ಕನ್ನಡ ಮಾತಾಡೋದು ಕಲಿ. ಜೊತೆಗೆ ನಿನ್ ಜೊತೆಲಿರೋ ಕಲೀಗ್ಸ್ಗೂ ಕನ್ನಡ ಕಲಿಯೋದು ಕೇಳು.
ठीक है भैया।
ಇಂಥವ್ರಿಗೆಲ್ಲ ಈ ತರ ಹೇಳಿದ್ರೆ ಬುದ್ಧಿ ಕಲಿಯೋದವ್ರು.
ಹೌದು.
ಸರಿ ಬಾ, ಆಯ್ತು ಒಳ್ಳೇನ.
ಸರಿ ನೋಡಿ.
ಇಲ್ಲ, ಸುಪಾರಿ ಕೊಡ್ತಾರೆ.
ನನ್ನ ಫ್ರೆಂಡ್ ಯಶವಂತ್ ಅಂತ, ತುಂಬಾ ದಿನ ಆಗಿತ್ತು, ಇವತ್ತು ಊರಿಂದ ಬಂದ.
ಯಾವ ಬ್ರೋ ನಿಮ್ದು?
ಮಾಲೂರು ಬ್ರೋ.
ಏನ್ ಪ್ಲಾನ್ಸು? ಬೆಂಗಳೂರಿಂದ ಬಂದಾನ.
ಊರಿಂದ ತುಂಬಾ ದಿನ ಮೇಲೆ ಇವತ್ತು ಬಂದಾನೆ, ನೋಡ್ಬೇಕು. ಇನ್ನ ಏನು ಪ್ಲಾನ್ ಮಾಡಿಲ್ಲ, ಮಾಡ್ಬೇಕು.
ಬನ್ನಿ ಬ್ರೋ, ಯಾವ್ದೋ ಮೂವಿಗೆ ಹೋಗೋಣ.
ಮೂವಿ?
ಯಾಕೋ ನಾನು
ನಂಗೆ ಇಂಗ್ಲಿಷ್ ಮೂವೀಸ್ ಅಷ್ಟು ಅರ್ಥ ಆಗಲ್ಲ. ಕನ್ನಡದ ಯಾವ್ದು ಬೇರೆ ಮೂವಿ ಯಾವ್ದು ಇಲ್ವಾ?
ಕನ್ನಡ ಮೂವಿ ಏನ್ ನೋಡ್ತೀರಾ ಬ್ರೋ? ಇಂಗ್ಲಿಷ್ ಮೂವಿ ನೋಡಿ, ಮಸ್ತಾಗಿರುತ್ತೆ.
ಇಲ್ಲ ಬ್ರೋ, ನಂಗೆ ಇಂಗ್ಲಿಷ್ ಅರ್ಥ ಆಗಲ್ಲ. ನಾನು ಓದಿರೋದೆಲ್ಲ ಕನ್ನಡ ಮೀಡಿಯಮ್, ಗ್ರಾಜುಯೇಷನ್ ಕೂಡ ಕನ್ನಡದಲ್ಲೇ ಮಾಡಿರೋದು ನಾನು. ಸೊ ಹಂಗಾಗಿ ನಂಗೆ ಅರ್ಥ ಆಗಲ್ಲ.
ಒಂದ್ಸಲ ನೋಡಿ ಸ್ಟಾರ್ಟ್ ಮಾಡಿ ಬ್ರೋ, ನೀವು ಅಡ್ಜಸ್ಟ್ ಆಗಿ ಹೋಗ್ತೀರಾ.
ನಾವೇನ್ ಬ್ರೋ ಇಂಗ್ಲಿಷ್ ಮೂವೀಸ್ ನೋಡಿ ಅದಕ್ಕೆ ಅಡ್ಜಸ್ಟ್ ಆಗೋದು? ಬನ್ನಿ, ಕನ್ನಡದಲ್ಲಿ ಒಳ್ಳೆ ಒಳ್ಳೆ ಮೂವೀಸ್ ನೋಡ್ತಿದ್ದಾರೆ. ನಮ್ ಕನ್ನಡದ ಸಂಸ್ಕೃತಿನೆಲ್ಲ ಚೆನ್ನಾಗಿ ತೋರಿಸ್ತಿದ್ದಾರೆ ಮೂವೀಸ್. ತುಂಬಾ ಒಳ್ಳೆ ಒಳ್ಳೆ ಚೆನ್ನಾಗಿರೋ ಮೂವೀಸ್ ಎಲ್ಲ ರಿಲೀಸ್ ಆಗಿದೆ. ಕನ್ನಡ ಮೂವಿಗೆ ಹೋಗೋಣ, ಒಂದು ಇಂಗ್ಲಿಷ್ ಮೂವಿಗೆ ಏನ್ ಹೋಗೋದು?
ಹೌದು ಬ್ರೋ, ನೀವ್ ಹೇಳುದು ನಿಜಾನೇ. ನಾನು ಕನ್ನಡ ಮೂವೀಸ್ ನಾನು ತುಂಬಾ ದಿನ ಆಯ್ತು, ಸುಮ್ಮನೆ ಆಗಾಗ ನೆಗ್ಲೆಕ್ಟ್ ಮಾಡ್ತಾ ಇದ್ದೆ. ಬನ್ನಿ ಬ್ರೋ, ಅಲ್ಲಿಗೆ ಹೋಗೋಣ.
ಸರಿ ಬರ್ರಪ್ಪ, ಕನ್ನಡ ಮೂವಿ ನೋಡ್ಕೊಳ್ಳೋಣ.
ಸರಿ ನೋಡಿ, ಸರಿ ನೋಡಿ.
ನಾವು ಬೆಂಗಳೂರಿಗೆ ಬಂದ್ರೆ ನಾವು ಕರ್ನಾಟಕದಲ್ಲಿ ಇದೀವೋ ಇಲ್ಲ ಹೊರ ರಾಜ್ಯದಲ್ಲಿ ಇದೀವೋ ಅಂತ ನಮ್ಗೆ ಕನ್ಫ್ಯೂಸ್ ಆಗ್ತಾ ಇದೆ. ಯಾಕಪ್ಪ ಅಂದ್ರೆ ಬೆಂಗಳೂರಲ್ಲಿ ಕನ್ನಡ ಮಾತಾಡೋದಕ್ಕಿಂತ ಬೇರೆ ಭಾಷೆ ಮಾತಾಡೋರು ತುಂಬಾ ಜನ ಇದಾರೆ. ಇದೆಲ್ಲ ಬದ್ಲಾಗ್ಬೇಕು. ನಾವು ಕರ್ನಾಟಕದಲ್ಲಿ ಇದ್ಕೊಂಡು ಕನ್ನಡನೇ ಮಾತಾಡಿಲ್ಲ ಅಂದ್ರೆ ಹೆಂಗೆ? ಇದೆಲ್ಲ ಬದ್ಲಾಗ್ಬೇಕಂದ್ರೆ ಫಸ್ಟ್ ನಾವು ಕನ್ನಡಿಗರು ಕನ್ನಡವನ್ನ ಮಾತಾಡಿ, ಆಮೇಲೆ ಬೇರೆಯವ್ರಿಗೆ ಕನ್ನಡ ಮಾತಾಡಿ ಅಂತ ಹೇಳ್ಬೇಕು.